ವಾದವನ್ನ ಮಂಡಿಸಲಿಕ್ಕೆ ಕಳೆದ ಒಂದು ವಾರದಿಂದ ಸಾಕಷ್ಟು ಪ್ರಯತ್ನವನ್ನ ಮಾಡಲಾಗಿತ್ತು.
ಇಡ್ರಿ ಮ್ಯಾಲೆ. ಆನಂದ
ದಾಖಲೆಗಳನ್ನ ಕಲೆ ಹಾಕಲಾಗಿತ್ತು.
ಇಡ್ರಿ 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 ಬೈಟ್ ಇಡ್ರಿ, ಬೈಟ್ ಇಡ್ರಿ,
ದಾಖಲೆಗಳನ್ನ ಅನೇಕ ಅನೇಕ
ಹಾ ಸರ್, ಓಕೆ ಓಕೆ.
ಬೈಟಿಗೆ ಇಡ್ರಿ ಸರ್, ಬೈಟಿಗೆ
ದಾಖಲೆಗಳನ್ನ ಕಲೆ ಹಾಕಲಾಗಿತ್ತು ಮತ್ತು ಎಳೆ ಎಳೆಯಾಗಿ ವಾದವನ್ನ ಮಂಡಿಸಲಾಗಿತ್ತು.
ಹುಬ್ಳಿ
ಸರ್, ಬೈಟಿಗೆ ಇಡ್ರಿ.
ನಮಗೆ ನಿನ್ನೆ ವಿಶ್ವಾಸ ಇತ್ತು, ಇವತ್ತಿನ ದಿವಸ ಮಾನ್ಯ ನ್ಯಾಯಾಲಯದವರು ನಮ್ಮ ಅರ್ಜಿಯನ್ನು ಪುರಸ್ಕರಿಸ್ತಾರೆ ಅನ್ನೋದು ನಿನ್ನೆನೆ ವಿಶ್ವಾಸ ಇತ್ತು.
ಹುಬ್ಳಿ ಕೋರ್ಟ್ ಬೇಲ್ ಅಂತ ಬರ್ತೈತಲ್ಲ sir.
ಹೀಗಾಗಿ ಇವತ್ತು ಪುರಸ್ಕರಿಸಿದರೆ ನಾವು ನಿಜವಾಗಿಯೂ ನ್ಯಾಯಕ್ಕೆ ಜಯ ಇದೇ ಇದೆ ಅನ್ನೋದನ್ನ ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ.
Twenty one sir, D V U D V U ಹುಬ್ಳಿಯಿಂದ. ಹಾ ಸರ್.
ಸರ್, ಏನೇನು ಷರತ್ತುಗಳನ್ನು ಹಾಕಿದ್ದಾರೆ ಏನಂತ?
ಷರತ್ತುಗಳನ್ನು ಹಾಕಿದ್ದಾರೆ ಸರ್.
ಇದುವರೆಗೆ ಯಾವ್ಯಾವ ಷರತ್ತುಗಳನ್ನ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನ ನಮಗೆ ಆದೇಶ ಪ್ರತಿ ನಮ್ಮ ಕೈ ಸೇರಿಲ್ಲ. ಆದೇಶದ ಪ್ರತಿ ಕೈ ಸೇರಿದ ನಂತರ ನಾವು ಮುಂದೆ ಯಾವ ಕಂಡೀಷನ್ ಹಾಕಿದ್ದಾರೆ ನೋಡಿಕೊಂಡು ಆ ಕಂಡೀಷನ್ ಪ್ರಕಾರ ನಾವು ರಿಲೀಸ್ ಅನ್ನು ಮಾಡಿಸ್ತೇವೆ.
ಸರ್, ಪೊಲೀಸ್ ಇಲಾಖೆ ಹಠಕ್ಕೆ ಬಿದ್ದು ಏನಂತಿದ್ರಿ ಒಂದು ಬಂಧನ ಮಾಡಿರುವಂತದ್ದು ಏನಂತೀರಿ ಸರ್ ಇದಕ್ಕೆ?
ನೋಡಿ, ಪೊಲೀಸ್ ಇಲಾಖೆ ಹಠಕ್ ಬಿದ್ದಿದ್ದು ಮೊನ್ನೆಯಿಂದ ನಾವು ಕಳೆದ ಒಂದು ವಾರದಿಂದ ಇದೊಂದು ನಾಟಕೀಯ ಪ್ರಸಂಗ ನಡೀತಾ ಇದೆ. ಇದರಲ್ಲಿ ಪೊಲೀಸರು ಏನೋ ಮಾಡಬೇಕು, ರಾಮ್ ಕರಸೇವಕರನ್ನ ಬಂಧಿಸಿ ಅವರಿಗೆ ಹೆದರಿಸುವಂತಹ ಪ್ರಕ್ರಿಯೆ ಮಾಡಬೇಕು ಅನ್ನೋದನ್ನ ಮಾಡಿದ್ರು. ಆದ್ರೆ ಅದು ವಿಫಲವಾಗಿದ್ದು ಈ ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಸರ್, ಬಿಡುಗಡೆ ಯಾವಾಗ
ಬಿಡುಗಡೆ ಬ- ಇವತ್ತು.
ನಾಳೆ ಸಾಯಂಕಾಲವರೆಗೆ ಬಿಡುಗಡೆ ಆಗುತ್ತೆ.
ಸರ್?